ನಮ್ಮ ಅತ್ತೆ ಹಿಂದೆ ಬಂದು ಬಂದು ಕಾಪಿ ಮಾಡೋದು ನಾನು.
Hi friend, welcome back to our YouTube channel. ನಾವು ಇವತ್ತು ನಮ್ಮ ಬೆಂಗಳೂರಿಗೆ ಹೋಗಿದ್ದು. ಆ್ಯಕ್ಚುಲಿ ಬರ್ತಾ ಅಂದ ಬೇಗ RR ನಗರಲ್ಲಿ ಒಂದು ಟಾಸ್ಕ್ ಕೊಡೋಣ ನಮ್ಮ ತಾಯಿಗೆ ಮತ್ತು ನಮ್ಮ ವೈಫ್ಗೆ ಅಂತ ಅಂದ್ಕೊಂಡು ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಏನು, ಒಳಗಡೆ ಸ್ಟಾರ್ ಬಜಾರ್ ಒಳಗಡೆ ಹೋಗ್ಬಿಟ್ಟು ಎಷ್ಟು ಅಂತ ಅಲ್ಲೇ ಕೌಂಟ್ ಮಾಡಬಾರ್ದು, 500 ರುಪೀಸ್ಗೆ ಶಾಪಿಂಗ್ ಮಾಡ್ಕೊ ಬರಬೇಕು. ಯಾರ್ದು ಎಷ್ಟಾಗುತ್ತೆ ಕರೆಕ್ಟಾಗಿ ಮ್ಯಾಕ್ಸಿಮಮ್ ಆಗುತ್ತೆ. ಜಾಸ್ತಿ ಆದವರು ಸೋತಂಗೆ, ಕರೆಕ್ಟಾಗಿ ಮಾಡಿದವರು ಗೆದ್ದಂಗೆ. ಸೊ ಈ ಟಾಸ್ಕ್ ಕೊಡ್ತಾ ಇದ್ದೀನಿ, ಬನ್ನಿ ಹೆಂಗ್ ಮಾಡ್ತಾರೆ ಏನು ನೋಡೋಣ.
500 ರೂಪಾಯಿ ಒಳಗೆ ಮಾಡ್ಬೋದಾ?
ಹಾಂ, 500 ರೂಪಾಯಿ ಒಳಗಡೆ ಮಾಡ್ಬೋದು.
500 ರೂಪಾಯಿ ಮೇಲಾದ್ರೆ?
ಮೇಲಾದ್ರೆ ನೀವು 1000 ಕೊಡ್ಬೇಕು ನನಗೆ.
ಜಾಸ್ತಿ ಕಮ್ಮಿನೂ ಮಾಡಂಗಿಲ್ಲ.
1000 ರೂಪಾಯಿ.
ಹೌದು.
ಸಪೋಸ್ ನಾವು 500 ರೂಪಾಯಿ ಒಳಗ್ ಮಾಡಿದ್ರೆ?
ಏನಿಲ್ಲ ಅಂದ್ರೆ ಅದು ಏನು ಹೆವಿ ಕಮ್ಮಿ ಇರ್ಬಾರ್ದು, 350 300ಕ್ಕೆಲ್ಲ ಮಾಡಬಾರ್ದು.
ಹಾ.
450ರ ಮೇಲೆ 500 ಒಳಗೆ.
ಗೇರಕ್ತ ಗೇರಕ್ತ.
500.
ಸೊ ಫ್ರೆಂಡ್ಸ್, ವಿನಯ್ ಹೇಳ್ದಾಗ ನಾವು ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀವಿ. ನನಗೂ ನಮ್ಮ ಅತ್ತೆಗೂ ಒಂದು ಸ್ವಲ್ಪ ಇದೆ, ಕಡಿಮೆ ಖರ್ಚು ಮಾಡೋ ಇದೆ.
ಹೆಂಗೂ ಇಲ್ಲ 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 ಅಂದ್ರೆ ಗೊತ್ತಲ್ಲ, ರೆಗ್ಯುಲರ್ ಆಗಿ ನಾನೇನು ಟಾಸ್ಕ್ ಕೊಡದೆ ಕರ್ಕೊ ಹೋಗ್ಬಿಟ್ರೆ ಅಲ್ಲಿ ಬಿಲ್ ನಾವು ನೋಡಕ್ಕೂ ಆಗಲ್ಲ, ಕಣ್ಣಲ್ಲಿ ಅಷ್ಟು ಮಾಡ್ಬಿಟ್ಟಿರ್ತಾರೆ. ಸೊ ಇದು ಟಾಸ್ಕ್ ಪ್ರಕಾರ ಹಾ, ಇವಾಗ ಹೆಂಗೋ ಒಂದು ಟಾಸ್ಕು ಆಗ್ದಂಗ ಆಗುತ್ತೆ ನನಗೆ.
ಕಣ್ಣಲ್ಲಿ ನೀರ್ ಬರಲ್ಲ, ರಕ್ತ ರಕ್ತ ಬರುತ್ತೆ. ಇಲ್ಲ, ಆ ಥರ ಏನಿಲ್ಲ, ನಾವೇನು ಜಾಸ್ತಿ ಖರ್ಚು ಮಾಡಲ್ಲ, ಅನ್ನೆಸೆಸರಿ ಏನು ತಗೊಳಕ್ ಬಿಡಲ್ಲ.
ಬಜೆಟ್ ಎಲ್ಲ ಆಗುತ್ತೆ.
ನಾನು ಸ್ವಲ್ಪ ಎಲ್ಲ ಇರ್ತದೆಲ್ಲ ಹೇಳ್ತೀನಿ ತಗೊಳಕಲ್ವೇನೆ, ಯಾವ್ದು ಏನ್ ಜಾಸ್ತಿ ಮಾಡಲ್ಲ. ಮನೆ
ಜಾಸ್ತಿ ಮಾಡಲ್ಲ. ಸೊ ವಿನಯ್ ಕೊಟ್ಟಿರೋ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡು ತಗೊಂಡೇ ತಗೊಳ್ತೀವಿ. ಸೊ ಅಲ್ಲಿ ಹೋದಾಗ ಗೊತ್ತಾಗುತ್ತೆ, ಆಫರ್ಗಳಿರುತ್ತೆ. ಸೊ ಅದ್ರ ಮೇಲೆ ಪರ್ಚೇಸ್ ಮಾಡೋಣ ಅನ್ಕೊಂಡಿದ್ದೀವಿ.
ನಮಗ್ ಗೊತ್ತಿಲ್ಲ ರೈಟ್, ನನ್ಗಂತೂ ಕಣ್ಣೇ ಕಾಣಿಸಲ್ಲ ಕನ್ನಡಕ ಹಾಕೊಳ್ಳಿಲ್ಲ ಅಂದ್ರೆ.
ಸೊ ಈಗ ಮತ್ತೆ ಅಲ್ಲಿ ಹೇಗೆ ಹೆಂಗ್ ತಗೋತಾರೆ ಏನೋ ನೋಡೋಣ ಬನ್ನಿ ಇವಾಗ.
ಎಲ್ಲ ನೋಡಿ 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 ತಗೋಬೇಕು. ಝೀ ಅಂತ ಹೋಗ್ತಿದ್ ನೋಡಮ್ಮ ಈಗ, ಝೀ ಅಂತ. ನಾನು ದಿಲೀಪ. ಕೆಳಗಿನ ಅನ್ಸುತ್ತೆ ಸ್ಟಾರ್ ಬಜಾರ್.
ಫ್ರೆಂಡ್ಸ್, ಇಲ್ಲಿ ನಾವು ಸ್ಟಾರ್ ಹೈಪರ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ವಿನಯ್ ದಿಲೀಪ್ನ ಆಟ ಆಡಿಸ್ಕೊಂಬರ್ತೀನಿ ಅಂತ, ಮತ್ತು ವಿನಯ್ ಮತ್ತು ಗಿರಿ ಆ ಕಡೆ ಹೋದರು ದಿಲೀಪ್ನ ಆಟ ಆಡ್ಸೋಕ್ಕೆ. ನಾನು ಮತ್ತೆ ಇವಾಗ 500 ರೂಪಾಯಿಗೆ ಎಷ್ಟೆಲ್ಲ ಐಟಮ್ ತೊಗೊಳ್ತೀವಿ ಅನ್ನೋದೇ ಒಂದು ಚಾಲೆಂಜ್ ಇವಾಗ. ಸೊ ಹಾಗಾಗಿ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮ್ಯೂಸಿಕ್ ಇತ್ತಲ್ಲ ಎಂಟ್ರೆನ್ಸಲ್ಲಿ, ಸೊ ಹಾಗಾಗಿ ಅಲ್ಲೆಲ್ಲೂ ನಾನು ಮಾತಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇಲ್ಲಿ ಒಳಗಡೆ ಅಷ್ಟು ಮ್ಯೂಸಿಕ್ ಇರಲ್ಲ. ಸೊ ಇಲ್ಲಿ ಮಾತಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಎಂಟ್ರೆನ್ಸಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮ ಅತ್ತೆ ಅಂತೂ ಫುಲ್ ಡೆಪ್ತಾಗಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾಯಿದ್ರು. ನಾನು ನೋಡ್ತಾನೆ ಇದ್ದೆ ನಮ್ಮ ಅತ್ತೆನ ಏನೇನು ತೊಗೊಳ್ತಾರೆ ಅಂತ. ಸೊ ಇಬ್ಬರು ಹೆಂಗೆಲ್ಲ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ವೀಡಿಯೋನ ಕೊನೆವರೆಗೂ ನೋಡಿ. ವೀಡಿಯೋನ ಯಾರೂ ಕೂಡ ಡ್ರ್ಯಾಗ್ ಮಾಡಿ ನೋಡಬೇಡಿ. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ, ಸೊ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮತ್ತು ಐಡಿಯಾಸ್ ಏನಾದ್ರು ಗೊತ್ತಿದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಒಂದು ಐಡಿಯಾ ಬರುತ್ತೆ.
ಸೊ ಏನು ಗೊತ್ತಾಗ್ತಿಲ್ಲ ಏನು ತಗೋಬೇಕು ಅಂತ. ಯೋಚನೆ ಮಾಡಿ ಮಾಡಿ ಹುಡುಕ್ತಾ ಇದ್ದೀನಿ. 500 ರೂಪಾಯಿಗೆ.
ಸುಸ್ಮಿತಾ, ಇದು ಬೈ ಒನ್ ಗೆಟ್ ಒನ್ ಅಂತ ಫ್ರೀ ಕೊಟ್ಟವರಲ್ಲ, ಇದು ಏನು ರೈಟ್ ಕೊಟ್ಟಿಲ್ಲ.
ಹಾಂ.
MRP 95 ಅಂತ ಕೊಟ್ಟವ್ರೆ. ಎಷ್ಟು ಇದರಲ್ಲಿ? ಅಷ್ಟೇನಾ? ಬೈ ಒನ್ ಗೆಟ್ ಒನ್ನಾ? ಎರಡು ತಗೋಬೋದಾ?
ಹಾಂ, ಎರಡು.
95.
ನೋಡಿ ನೋಡಿ, ಕಾಫಿ ಲವರ್ಸ್ ಕಾಫಿ ಹುಡ್ಕೊಂಡ್ರು ನಮ್ಮ ಅತ್ತೆ. ಹಾಂ.
ಎರಡು ಎರಡು ತೊಗೊಂಡ್ರೆ 95 ತಾನೇ?
ಹಾಂ, ತಗೊಳ್ಳಿ. ನೋಡಿದ್ರಾ ಹೆಂಗೆ ಹುಡ್ಕಿದ್ರು?
ಏನು ಅಪ್ಪು ಅದು?
ನಾವು ಕಾಫಿ ಕುಡಿಯಲ್ವಲ್ಲ.
ಕಾಫಿ ಇಲ್ಲ.
ನೀವೊಂದು ತಗೋತೀರಾ?
ಹ್ಞೂ, ಲಿಕ್ವಿಡ್ ಹಾಕ್ಕೊಳ್ಳೋದು ಅಷ್ಟೇನಾ?
ಫಿಲ್ಟರ್ ಕಾಫಿ ಲಿಕ್ವಿಡ್ದು. ಹಾಂ.
ಒಂದೊಂದು ಡ್ರಾಪಾ?
ಹ್ಞೂ.
ಒಂದು ತೊಗೊಂಡ್ರೆ ಒಂದು ಫ್ರೀನಪ್ಪ ಇದು?
ಓ, 90 ರೂಪಾಯಿ. ಒಂದು ತೊಗೊಂಡ್ರೆ ಒಂದು ಫ್ರೀ.
95 MRP.
ಅಮ್ಮ, ನನಗೊಂದು ಹಾಕು, ಒಂದೊಂದು ಡ್ರಾಪ್ ಹಾಕ್ತೀನಿ.
95 ತೊಗೋತೀರಾ? ಬನ್ನಿ ಹಾಕಿ. ಸೊ ನೋಡಿ, ಈಗ ನಮ್ಮ ದೊಡ್ಡಮ್ಮನೂವೆ, ಸೊ ಅವರು ಅಷ್ಟೇ ಕಾಫಿ ಲವರ್ ಅಲ್ವಾ, ಅವರು ಒಂದು ತೊಗೊಂಡ್ರು, ನಮ್ಮ ಅತ್ತೆನೂ ಒಂದು ತೊಗೊಂಡ್ರು. ನಾವು ಕಾಫಿ ಕುಡಿಯಲ್ಲ, ಏನು ಮಾಡೋದು? ಬೇರೆ ಏನಾದ್ರು ಹುಡ್ಕ್ಬೇಕೀಗ.
ತೆತ್ಲಿ
ಅಮ್ಮ, ಟೋಟಲ್ ಎಷ್ಟು ಐಟಮ್ಸ್ ಅಮ್ಮ?
10 10ರ ಮೇಲೆ ಇದ್ರೂ ಒಳ್ಳೇದೇ.
10. ಎಲ್ಲಿ ಹುಡ್ಕೋದು ನಾವು 500 ರೂಪಾಯಿಗೆ 10 ಐಟಮ್ನ?
10ರ ಮೇಲೆ ತಗೊಂಡ್ರು ಪರವಾಗಿಲ್ಲ.
ಹಾಂ, ಎಲ್ಲಿ ಹುಡ್ಕೋದು? ಅದು ಈ ಸ್ಟಾರ್ ಬಜಾರ್ ತಂದು ಬಿಟ್ಟಿದ್ದಾನೆ, ಕಿರಿಕ್ ಮಾಡಬೇಕು ಅಂತಾನೆ ಬಿಟ್ಟಿದ್ದಾನೆ.
ಅಪ್ಪು, ಕ್ಲಿಪ್ ಸರಿಯಾಗಿ ಹಾಕು ಮೇಲಕ್ಕೆ, ಸರಿಯಾಗಿ ಸ್ಟ್ರೈಟ್ಗೆ.
ಹಾಂ.
ಇದು ನ್ಯಾಚುರಲ್ ಅಂತ ಐತಲ್ಲ, ಇದು ಸ್ಟ್ರಾಬೆರಿ ನ್ಯಾಚುರಲ್ ಫೈಬರ್ ಅಷ್ಟೇ. 65.
ಇಲ್ಲ, ಇಲ್ಲ, ಗ್ಲೂಕೋಡಿ ಇನ್ಸ್ಟೆಂಟ್ ಎನರ್ಜಿ ಸಿಪ್ಪರ್. ಇದು ಫ್ರೀ ಇದೆ.
ಹಾಂ.
ಸಿಪ್ಪರ್ ಗ್ಲೂಕೋಡಿಗೆ ಅವಾಗ ಸುಸ್ತಾದಾಗ ಹಾಕೊಂಡು
ಹಾಂ.
ಟಾಪಿಕಾನ್
ಕುಡಿಬೋದು ಗ್ಲೂಕೋಡಿ.
ಎಷ್ಟದು?
ಇದು 150, 380 ಮತ್ತೆ ರೈಟ್. 500 ರೂಪಾಯಿ ಇದಕ್ಕೆ.
ಈಗ ಇದು ಈ ಕಡೆ ಹಣ್ಣುಗಳಿದೆ.
ಜಲ್ಜೀರಾ, ಚಿಲ್ಲಿ ಗೋವಾ, ಏನು ತಗೊಳ್ಳೋಣ? ಜಲ್ಜೀರಾ. ನಂಗೆ ಯಾವುದು ಸಿಗ್ತಿಲ್ಲ, ನಂಗೆ ಯಾವುದು ಸಿಗ್ತಿಲ್ಲ.
ಪಾಪ್ಕಾರ್ನ್.
ಸೊ ನೀಟಾಗಿ ಮಾಡಿ ನೋಡ್ಕೊಂಡು ನಮ್ಮನ್ನ. ನಿಜವಾಗ್ಲೂ ಸಖತ್ ಕಷ್ಟ ಆಯ್ತಾಯ್ತು ಹುಡ್ಕಕ್ಕೆ, ಸೀರಿಯಸ್ಲಿ ಹುಡ್ಕಕ್ಕಾಗ್ತಿಲ್ಲ. ನಾನು ನಮ್ಮ ಅತ್ತೆ ಎಲ್ಲೆಲ್ಲೋ ಇದ್ದಾರೆ, ನಾನು ನಮ್ಮ ಅತ್ತೆ ಹಿಂದೆ ಹೋಗೋದು, ಅವ್ರಿಗೆ ಏನಾದ್ರು ಸಿಗುತ್ತಾ?
ಕಾರ್ನ್.
ಮುಂದೆನೆ ಬಂದು ಕಾಪಿ ಮಾಡ್ತಾವೆ.
ನಮ್ಮ ಅತ್ತೆ ಹಿಂದೆ ಬಂದು ಬಂದು ಕಾಪಿ ಮಾಡೋದು ನಾನು.
ನಾನು ಸ್ವಲ್ಪ ಕಮ್ಮಿನೇ ತಗೋತಾ ಇರ್ತೀನಿ. ಇದು ಎಷ್ಟೇನು ಸ್ವೀಟ್ ಕಾರ್ನು?
ನೋಡಿ, ಹೆಲ್ಪಿಗೆ ನಾನು ಬೇಕು.
MRP 15 ರೂಪಾಯಿ ತಾನೇ?
15. ನೋಡಿ, ಹೆಂಗೆ ಹೆಂಗೆ ಬುದ್ಧಿ ಉಪಯೋಗಿಸ್ತಾರೆ ನೋಡಿ.
ಏನು ಎಷ್ಟು? 30 ರೂಪಾಯ? 35 ರೂಪಾಯಿ ಸ್ನೇಕ್ ಅಂದರೆ ಇದು MRP ಇದಕ್ಕೇನೆ ಬರ್ತದೆ.
ತಗೊಂಡೆ.
ಇದೆಷ್ಟೇ?
ನಾನು ತಗೊಂಡೆ.
ಇದೆಷ್ಟೇ? ನನ್ನ ಕಣ್ಣು ಬೇರೆ ಕಾಣಲ್ಲ, ನಾನು ಕನ್ನಡಕ ತರಲಿಲ್ಲ.
ಎಷ್ಟು ಹಾಕೊಂಡ್ಬಿಡ್ತೀನೋ ಗೊತ್ತಿಲ್ಲ.
ಇದು 74 ರುಪೀಸ್.
74?
ಇದು ವಿನಯ್ ಮೊನ್ನೆ ತೋಟಕ್ಕೆ ಹೋದಾಗ ಇದನ್ನೇ ತಿಂದಿದ್ದು. ಒಂದು ಗ್ರೀನ್ ಕಲರ್ ಏನೋ ತಿಂದ ಇಲ್ಲ.
ಇದು ಬರೀ ತಾನೆ?
ಸರಿನಾ?
ಬೆರಿಗಳು ತಾನೆ?
Tomato, tomato.
ಹಾಂ, ಯಾವ ಬೇಡ.
Tomato, small small tomato.
ಬೇಡ.
ಚೆನ್ನಾಗಿದೆ ಟೇಸ್ಟ್ ಅಂತ.
ಇದೆಷ್ಟು?
ವಾಲ್ಕೆನೋ.
ಹಾಂ, ಇದು ಬೇಕಾಗಿತ್ತು.
ಯಾವುದು?
ಸುಷ್ಮಿತಾ, ಇದೆಷ್ಟು ನೋಡು. ಪೀಸು 19 ರೂಪಾಯಿ.
ಏ, ಅಲ್ಲ ಕಣಮ್ಮ,
ಹಾಂ.
ಇದು ಆ್ಯಪಲ್ ಇದೇನಾ?
ಹ್ಞೂ.
ಇದು ವಾಟರ್ ಫ್ರೂಟ್ ಏನಪ್ಪ ಇದು?
ಇದು ಹ್ಞೂ, ನೋಡು, 19 ರೂಪಾಯಿ ಅಂದರೆ ನಾಲ್ಕು ಹಾಕೊಬಿಡ್ತೀನಿ ನಾನು.
ಡ್ರ್ಯಾಗನ್ನು. ಡ್ರ್ಯಾಗನ್ ಫ್ರೂಟ್ 55 ರೂಪಾಯಿ.
ನಂಗೆ ಇಷ್ಟ. ಅಲ್ಲಿ ಕೇಳೋಣ.
19 ರೂಪಾಯಿ ಅಂತೆ ಡ್ರ್ಯಾಗನ್ ಫ್ರೂಟು, 55 ರೂಪಾಯಿ. ಗೋವಾ 69 ರೂಪಾಯಿ ಕೆಜಿ. ಕಿತ್ತಳೆ ಹಣ್ಣು ಏನು ತಗೊಳೋಣ? ನಮ್ಮ ಅತ್ತೆ ಬೇಕಾದ್ರೆ ಬುದ್ಧಿ ಹೊಡ್ಸ್ ನೋಡಿ ತಗೊಂಡ್ಬಿಟ್ರೆ 10 ಐಟಮ್ ಅವ್ರದ್ದು ಆಲ್ರೆಡಿ ಆಯಿತು. ನಾನು ಇದನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋ ಥರ ಕಾಣ್ತಿದೆ. ಫ್ರೆಶ್ ಆಗಿದೆಯಾ ನೋಡಿ. ಇವೆಲ್ಲ ಫ್ರೆಶ್ ಆಗಿರೋ ಥರ ಇದೆ. ನೋಡೋಣ, ಅಲ್ಲಿ ವಿಚಾರಿಸ್ತೀನಿ.
ಈ ಕಿವಿ ಎಷ್ಟು ನೋಡು.
Idli dosa better.
ಹಾಂ, ಬ್ಯಾಟರ್, ಇಡ್ಲಿ ದೋಸೆ ಬ್ಯಾಟರ್.
Better, better.
ಮನೇಲಿ ತೊಗೊಂಡ್ರೆ ಫೀಸ್ ಎಲ್ಲ ಹಾಕ್ತೀವಿ.
ಎಷ್ಟು? 35 ರುಪೀಸಾ? ಬೇರೆ ಥರ ಇದೆ ನೋಡಿ.
ಎಲ್ಲನೂ ಅಷ್ಟೇ. ಇದು 100 ರೂಪಾಯಿ ಆಗ್ಬೋದು ಅಮ್ಮ.
ಹಂಗಾರೆ ಇದೇ ಬೇರೆ ಹಣ್ಣು.
ನಾನೊಂದು ಚೆನ್ನಾಗಿರೋದು ಒಂದು ಗ್ರೇಪ್ಸ್ ಎತ್ಕೊಳ್ತಾ ಇದ್ದೀನಿ. ಕಾಪಿಕ್ ಚೆಟ್ ಅವ್ರದ್ದೇ ಕಿವಿ ಫ್ರೂಟ್ ತೊಗೊಳಕ್ಕೆ ತಂದೆ ಎತ್ಕೊಳ್ತಾವ್ರು ಅವ್ರು.
ಇದು ಸಿಂಗಲ್ ಪೀಸ್ ಇತ್ತಲ್ಲ, ಇದೆಷ್ಟು?
ಸೊ ಚೆನ್ನಾಗಿದೆಯಾ ನೋಡ್ಬಿಟ್ಟು ಇದನ್ನು ತಗೊಳ್ತಾ ಇದ್ದೀವಿ. ಮತ್ತು ಆರೆಂಜ್ ಬೇಡ, ಎಲ್ಲ ಪೋಮೊಗ್ರನೇಟ್ ಮಾಡೋಣ.
ಹ್ಞೂ.
ಸುಷ್ಮಿತಾ, ಸ್ಟ್ರಾಬೆರಿ.
ಸ್ಟ್ರಾಬೆರಿ ನೋಡಿದ್ನ ಏನು ಸ್ಟ್ರಾಬೆರಿ?
ನಾನು ಕನ್ನಡಕ ತರಬೇಕಾಗಿತ್ತು.
ಕನ್ನಡಕ ತರಬೇಕಿತ್ತು, ಕನ್ನಡಕ ತರಬೇಕಿತ್ತು ಅನ್ಕೋಣ ಅನ್ಕೋಣ.
ಏನೂ ಹಾಕಿಲ್ಲ ಇದು.
ದೀಪಕ್ಕೆ ಕೊಟ್ಟರೆ ತಿನ್ನಲ್ಲ ಅಲ್ಲ, ಜ್ಯೂಸ್ ಮಾಡಿದ್ರೆ ಕುಡಿತಾನ.
ಜ್ಯೂಸ್ ಮಾಡಿಕೊಟ್ರೆ ಕುಡಿತಾರೆ. ಅದು ಗೊತ್ತಿಲ್ಲ ಇನ್ನೂ ಅದ್ರದ್ದು.
ಅರ್ಶಿನ ಮತ್ತು ಧನಿಯಾ ಹಾಕ್ಬೋದು. ಅದ್ರ ಪ್ರೈಸೇ ಮೆನ್ಷನ್ ಮಾಡಿಲ್ಲ ಇವರು. ಬಿಡು, ಹಂಗೇನು ಬೇಡ.
ಗ್ರೀನ್
ಪ್ರೈಸ್ ಮೆನ್ಷನ್ ಮಾಡಿಲ್ಲ.
Green apple, green apple.
ಇದು ಹಾಕೊಂಡು ತೆಗ್ದಿಕ್ಬೋದಾ ಜಾಸ್ತಿ ಆದರೆ ಅಲ್ಲಿ?
Green apple, green apple. ಹ್ಞೂ, ಗ್ರೀನ್ ಆ್ಯಪಲ್ ಚೆನ್ನಾಗಿರುತ್ತೆ.
ಜಾಸ್ತಿ ಆದರೆ ತೆಗ್ದಿಕ್ಬೋದಾ?
ಹ್ಞೂ, ಕಟ್ ಮಾಡಿ ಅಮ್ಮ.
ಮರ್ಸೆಗೂ ನೋಡು, ಮರ್ಸೆ.
ಆಫ್.
ಒಂದು ಪೊಮೊಗ್ರನೇಟ್ ಹಾಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಇದಕ್ಕೆ 10 ಐಟಮ್ ಅಂತೂ ಬರಲ್ಲ, ಟ್ರೈ ಮಾಡೋಣ ಅಷ್ಟೇ. ಟ್ರೈ ಮಾಡೋಕ್ಕೇನು, ಟ್ರೈ ಮಾಡೋಣ. ರ್ಯಾಡಿಶ್ ತಗೊಳ್ಳ ಇದು.
ಏ ಒಣಗೋಗೋದು, ಫ್ರೆಶ್ ಆಗಿರುತ್ತೆ ತಗೋ.
ಇದು
ಹಾಂ, 5 ರೂಪಾಯಿ ಅಷ್ಟೆ.
ಐದಲ್ಲ, 12.
ಹಾಂ, ಒಂದು ಕಟ್ಟು.
ತಗೊಳ್ಳ,
ಹಾಂ,
ಇದು ತಗೊಳ್ಳ.
ಅದು ಚೆನ್ನಾಗಿಲ್ಲ, ಇದೇ ಸುಮಾರಾಗಲ್ಲ. ಇದೊಂದೆರಡು ಎಲೆ ತಗೋಬೇಕು.
ಇನ್ನು ಇದು ಸುಮಾರಾಗೈತೆ.
ಹಾಂ, ಬಿಚ್ಚೋಗಿದೆ. ಹಾಂ ಹಾಂ, ಅದೇ ತಗೋ ತಗೋ.
ಮೆಂತ್ಯ ಇದೆ, ಮೆಂತ್ಯ
ಮೆಂತ್ಯ ಬೇರೆ ನೋಡಪ್ಪ. ಹಾಂ, ಅದೇ ತಗೋ.
ತಗೊಳ್ಳ.
ಹಾಂ,
ಬಂದ್ ಮಾಡು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತು ಸಬ್ಸಿಗೆ.
ಸಬ್ಸಿಗೆ.
ಸಬ್ಸಿಗೆ ಅಲ್ವಾ?
ಹಾಂ
ಸಬ್ಸಿಗೆಗೆ ಇದು ತಗೊಳ್ಳ. ಎಷ್ಟು ಹೇಳ್ತಾರ ಅಲ್ವಾ? 6 ರೂಪಾಯಿ ಇರಬೇಕು.
ತಗೋ.
ಇದು ತಗೊಳ್ಳ.
ಹ್ಞೂ,
ಓಕೆ, ಮೂರಾಯಿತು, 3 ಐಟಮ್. ಇದು ಚಕ್ಕೋತ ಅಲ್ವಾ?
ಚಕೋತ ಅಲ್ಲ ಅದು,
ಬೇಡವಾ ಇದು?
ಕೆಂಪು ಕೀರೆ.
ಪುದೀನ ತಗೊಳ್ಳ, 4 ರೂಪಾಯಿ.
ಹ್ಞೂ ತಗೋ.
4 ರೂಪಾಯಿ.
ಹ್ಞೂ
ಇದು ತಗೊಳ್ಳ.
ಹ್ಞೂ, ಹೆಚ್ಚಾಗತ್ತೆ ತಗೋ.
ಘಮ ಘಮ.
ಹ್ಞೂ, ಈರುಳ್ಳಿ ಹೂವು ಏನು ಬಳಸಲ್ವ ಅಪ್ಪು?
ಈರುಳ್ಳಿ ಸಲಾಡ್ಗಳಿಗೆ ಹಾಕೋಬೇಕು ದೊಡಮ್ಮ.
ಸಲಾಡ್.
ಓ, ಇದು ಸ್ಪ್ರಿಂಗ್ ಆನಿಯನ್ 8 ರೂಪಾಯಿ. ಇದು ಕರಿಬೇವಿನ ಸೊಪ್ಪು ತಗೊಳ್ಳ.
ಹೋ, ಇಲ್ವಲ್ಲ ಮನೆಗೆ ತಗೋ.
ಹ್ಞೂ, ವಿಡಿಯೋ ಮಾಡಿ ನನಗೆ ನೋಡಿ, ನೀವು ಕಾಣ್ತಾ ಇದ್ದೀನ ನಾನು, ಹಂಗೆ ಮಾಡಬೇಡಿ. 1 2 3 4 5 ಐಟಮ್ಸ್ ಆಯಿತು. ಇನ್ನೇನೈತೆ? ಇನ್ಯಾವ ಸೊಪ್ಪು ಐತೆ? Okay okay okay,
ಎಷ್ಟದು ಒಂದು ಪೀಸು?
ಅಷ್ಟೊತ್ತಿನ ಸಿಕ್ಕಿದೆ, ಇವಾಗ ಸಿಕ್ಕಿದ್ದಾರೆ. ನಾನು ಹುಡುಕಿದ್ದೆ ಎಲ್ಲೋಗೋರು ಎಲ್ಲೋಗೋರು ಅಂತ, ಇವಾಗ ಸಿಕ್ಕಿದ್ರು.
ಅಷ್ಟೇ, ಏನು ಹಾಕೊಂಬಂದಿಲ್ಲ, ಅಲ್ಲೇ ತೋರಿಸ್ತೀನಿ ಬಾ.
ನೋಡಿ, ತೋರಿಸ್ತಾ ಇಲ್ಲ ಏನು ತಗೊಂಡಿದ್ದೀವಿ ನಾವು. ನೋಡಿ ಏನೇನು ತಗೊಂಡಿದ್ದೀವಿ.
ಸೊಪ್ಪು ಏನು ಕಮ್ಮಿ? ಸೊಪ್ಪು ಕಮ್ಮಿ ಎಷ್ಟು?
12 ರೂಪಾಯಿ, 4 ರೂಪಾಯಿ, 4 ರೂಪಾಯಿ, 6 ರೂಪಾಯಿ, 8 ರೂಪಾಯಿ.
ಅಲ್ಲೂ ಅಷ್ಟೇ ಬಿಟ್ಟು.
ಓ, 35 ರೂಪಾಯಿ ಕೊಡ್ತಿದೆ ಕಣಪ್ಪ. ಇದೇ ನಮ್ಗೇನು ಯೂಸ್ ಇಲ್ಲ.
ನನಗೆ ರೈಟು ಕಾಣಿಸ್ತಾ ಇಲ್ಲ ಆಯ್ತಾ?
ಬಿಡಿ.
ಫ್ರೆಂಡ್ಸ್, ನಾವೆಲ್ಲ ಬಿಲ್ ಹಾಕ್ಸೋಕ್ಕೆ ಹೋದಾಗ ವಿನಯ್ ಮತ್ತು ಅವನ ಫ್ರೆಂಡ್ ಗಿರಿ ಮತ್ತು ದಿಲೀಪ್ ಬಂದರು. ದಿಲೀಪ್ನ ಆಟ ಆಡ್ಸೋಕ್ಕೆ ಕರ್ಕೊಂಡೋಗಿದ್ರು, ಇಲ್ಲಿ ಇಲ್ಲಿ ಬಿಟ್ಟರೆ ನಮಗೆ ಶಾಪಿಂಗ್ ಮಾಡೋಕ್ಕೆ ಬಿಡಲ್ಲ ಅಂತ. ನೆಕ್ಸ್ಟು ಅವನು ಬಂದ ತಕ್ಷಣ ಅವ್ರ ಅಪ್ಪನ ಕರ್ಕೊಂಡು ಹೋದ, ನಂಗೆ ಅದು ಬೇಕು ಇದು ಬೇಕು ಅಂತ. ಸೊ ಜ್ಯೂಸಸ್ಸು ಮತ್ತು ಏನೇನೋ ತೆಗೆಸ್ಕೊಂಡ ವಿನಯ್ ಕೈಲಿ ಅವನು. ಸೊ ಇದು ವಿನಯ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಸೊ ಅವನು ಅವ್ರ ಮಗನಿಗೋಸ್ಕರ ಇದು ಶಾಪಿಂಗ್ ಮಾಡ್ತಾ ಇರೋದು. ಸೊ because ನಾನೇನು ತಗೊಟ್ಟಿಲ್ಲ ದಿಲೀಪ್ಗೆ. ಸೊ ಹಾಗಾಗಿ ಅವ್ನು ಜ್ಯೂಸು ಜ್ಯೂಸು ಅಂತ ಹೋಗಿ ತಗ್ಸ್ಕೊಳ್ತಿದ್ದು ವಿನಯ್ ಹತ್ರ ದಿಲೀಪು.
ಇದು ದಿಲೀಪ್ ಶಾಪಿಂಗು. ತೋರ್ಸುದಿಲ್ಲ ಏನೇನು ತಗೊಂಡೆ? ತೋರಿಸು ಏನೇನು ತಗೊಂಡೆ. ಏನದು? ಸ್ಟ್ರಾಬೆರಿ ಅಂತೆ. ಜ್ಯೂಸ್ ಹಠ ಮಾಡಿ ತೋರಿಸ್ಕೊಂಡಿರೋದು. ನಾನೊಂದು ತಗೊಂಡೆ, ಪರವಾಗಿಲ್ಲ.
ಎಷ್ಟಾಯ್ತಪ್ಪ ನಿಮ್ದು?
ಸೊ ಅಲ್ಲಿ ಹೋಗಿ ಕೌಂಟ್ ಮಾಡ್ಬೇಕು, ಕೊಟ್ಬಿಟ್ಟು ಬಂದಿದ್ದೀವಿ. ಆಲ್ಮೋಸ್ಟ್ 500 ಒಳಗಡೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಂ, ನೋಡೋಣ.
ಕರೆಕ್ಟಾಗಿ 400 ಎಷ್ಟು?
ತೊಂಬತ್ತ?
496. ಇನ್ನ 4 ರುಪೀಸ್ ಮುಗ್ದಿದೆ.
ಸೇವ್ ಮಾಡಿದ್ದೀರಾ?
ಸೇವ್ ಮಾಡಿದ್ದೀನಿ.
ಸರ್, ಮತ್ತೆ ಸೇವ್ ಮಾಡೋಣ. ಸೊ ಫೈನಲ್ ನಮ್ಮ
ಅಲ್ವೇನೆ?
ಹಾಂ.
ಏನೇನು ತಗೊಂಡೆ ಅಂತ ಕಾರಲ್ಲಿ
ಹ್ಞೂ, ತೋರಿಸ್ತೀವಿ ಇರು. ಸೊ ಫೈನಲ್ ನಮ್ಮ ಅತ್ತೆದು 496 ಕರೆಕ್ಟಾಗಿ ಆಗಿದೆ. ಎಷ್ಟು ಆ್ಯಕ್ಚುಯಲ್ ಪ್ರೈಸ್ ನೋಡಿ, ಕರೆಕ್ಟಾಗಿ ಇಷ್ಟ ಆಗಿದೆ. ಸೊ ಇದು ನಂದು ಇವಾಗ.
ಬಿಟ್ಕೊಂಡು ಆಮೇಲೆ ಇದೇ ಬಿಲ್ ಹಾಕ್ತಾರೆ.
ಬಿಲ್ ಹಾಕ್ತಾ ಇದೀನಿ.
ಕೊಡೋ ಹೋಗ್ಲಿ ಅವನಿಗೆ.
ನೋಡ ಇಲ್ಲಿ.
ಸೊ
ಬಿಲ್ ಹಾಕ್ಸ್ಬೇಕಿರ.
ಇಟ್ಕೊಳ್ಳಿ ನಿಮಿಷ ಎಲ್ಲ.
ಇದು ಚೇಂಜ್.
ಬಿಲ್.
496.
ಎಷ್ಟು ಚೇಂಜ್ ಮಿಕ್ತೇಳಿ?
4 ರುಪೀಸ್ ಏನೋ.
ಹಾಕಿ ಮೇಡಮ್.
ಸೊ ನಮ್ಮ ಅತ್ತೆದು ಅಷ್ಟಾಯಿತು. ನೆಕ್ಸ್ಟು ನನ್ನ ಒಂದು ಬಿಲ್ ಹಾಕಿಸ್ತಿದ್ದೆ, ನಾನೇನು ತೊಗೊಂಡಿದ್ದೆ ಅಂತ, ನಂದು ಎಷ್ಟಾಗುತ್ತೆ ಅಂತ ಚೆಕ್ ಮಾಡಬೇಕು.
ಒಂದು 441. ನಾನು ಇನ್ನೂ ಕಡಿಮೆ, ನಮ್ಮ ಅತ್ತೆಗಿಂತ ಕಡಿಮೆ ನಾನು.
ಇಲ್ಲಿ ಪರವಾಗಿಲ್ಲ,
ಅವ್ರು ಕಡಿಮೆ.
1 ರೂಪಾಯಿ.
ನನ್ನ ಬಿಲ್ಲು 440.
ಫ್ರೆಂಡ್ಸ್, ಇದು ದಿಲೀಪ್ನ ವಿನಯ್ ಆಟ ಆಡಿಸಿದ್ದು ಕರ್ಕೊಂಡು ಹೋಗಿ, ಅಂದರೆ ಪ್ಲೇಯಿಂಗ್ ಏರಿಯಾದಲ್ಲಿ ನಮಗೆ ಅಂದರೆ ಅವನು ಶಾಪಿಂಗ್ ಮಾಡೋಕ್ಕೆ ಬಿಡಲ್ಲ ಅಂತ ವಿನಯ್ ಇಲ್ಲಿ ಕರ್ಕೊಂಡು ಹೋಗಿದ್ರು. ಅವನಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದಾನೆ. ಅವ್ನ ಖುಷಿಲೇ ನನಗೆ ಗೊತ್ತಾಗ್ತಿದೆ. ಸೊ ಈ ಥರ ಅವನು ಖುಷಿಯಾಗಿರೋದಕ್ಕೋಸ್ಕರ ನಾವು ಅವನ್ನ ಕರ್ಕೊಂಬರೋದು ಆಟ ಆಡ್ಸೋಕ್ಕಿಲ್ಲೆಲ್ಲ. ಸೊ ಫಸ್ಟ್ ನಾವು ದಿಲೀಪ್ಗೆ ಪ್ರಯಾರಿಟಿ ಕೊಡ್ತೀವಿ. ಸೊ ಹಾಗಾಗಿ ಅವನಿಗೂ ಕೂಡ ಒಂದು ಔಟಿಂಗ್ ಇರಲಿ ಅಂತ ಸೊ ಈ ಥರ ಬಂದು ಇಲ್ಲೆಲ್ಲ ಆಡಿಸೋದು. ನೆಕ್ಸ್ಟ್ ಅವನು ಇಲ್ಲಿ ಹೊರಗಡೆ ಕೂಡ ಜೀಪಲ್ಲಿ ಕೂಡ ಆಡಿದ್ದಾನೆ. ಸೊ ಅದನ್ನು ವಿನಯ್ ಕೆಲವೊಂದು ವೀಡಿಯೋ ಮಾಡ್ಕೊಂಡಿದ್ರು, ನಾನು ಆ ವೀಡಿಯೋ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ. ಸೊ ಇದೆಲ್ಲ ನಾವು ಶಾಪಿಂಗ್ ಮುಗಿಸ್ಕೊಂಡು ದಿಲೀಪ್ನ ಆಟ ಆಡಿಸಿ ನೆಕ್ಸ್ಟ್ ನಾವು ಹೊರಟ್ವಿ, ಅಂದರೆ ಕಾರಿಗೆ ಹೋಗಿ ಕೂತ್ಕೊಂಡ್ವಿ.
ಸೊ ಸುಷ್ಮಿತಾ 449 ರೂಪಾಯಿ ಮಾಡೋಳೆ. ನಮ್ಮಮ್ಮ 4 ರೂಪಾಯಿ ಕಮ್ಮಿ ಅಷ್ಟೇ, 500 ರೂಪಾಯಿಗೆ ಮಾಡಿ ವಿನ್ ಆಗೋರೆ.
4 ರೂಪಾಯಿ, 6 ರೂಪಾಯಿ.
ಸೊ ಸುಷ್ಮಿತಾ ಇಲ್ಲ, ಇಬ್ರು ಲೆಕ್ಕಾಚಾರದಲ್ಲಿ ಅವ್ರೆ ಇಬ್ರು ವಿನ್ನೆ.
ಹೌದು.
ಅರೆ ನಿಯರೆಸ್ಟ್ 500ಗೆ ಸಖತ್ ಮ್ಯಾಕ್ಸಿಮಮ್ ಆಗಿ ಅಷ್ಟು ಕ್ಯಾಲ್ಕುಲೇಟ್ ಮಾಡೋದು ಕಮ್ಮಿ ಕಷ್ಟ.
ಒಬ್ರು
ಅದ್ರ ನಮ್ಮಮ್ಮ ಗೆದ್ದವ್ರೆ.
ಆಕ್ಚುಲಿ ಇಲ್ಲ.
ಕಲೆಕ್ಟ್ ಮಾಡಿ ನನ್ನ 3 ರೂಪಾಯಿ ಏನೋ ಮಿಕ್ಕಿತ್ತು, 3 ರೂಪಾಯಿ ಕೊಟ್ಟಿದ್ದೀನಿ ಕಣೆ.
ಆಕ್ಚುಲಿ ಇಲ್ಲ. ಆಕ್ಚುಲಿ ಇಲ್ಲ ಇಲ್ಲ ಇಲ್ಲ, ಏನ್ ಗೊತ್ತಾ, ನಮ್ಮ ಅತ್ತೆ ಎಕ್ಸ್ಟ್ರಾ ತಗೊಂಡಿದ್ರು ಬೈ ಒನ್ ಗೆಟ್ ಒನ್ ಅನ್ಕೊಂಡು. ಅದ್ರಲ್ಲಿ ಒಂದೇ ತಕ್ಷಣ ನಾನು ಇವ್ರು ನೋಡಿ
ಎತ್ತಾಕ್ಸ್ಲಿಲ್ಲ, ತಗೊಂಡೆ.
ಎರಡು ತಗೊಂಡ್ರಾ?
ಎರಡು ತಗೊಂಡೆ. 66 ಇತ್ತದು ಒಂದು ಅವರು ಬೈ ಒನ್ ಗೆಟ್ ಒನ್ ಇಲ್ಲ ಅಂದ್ರು, ಆಮೇಲೆ ಎರಡು ತಗೊಂಡೆ. ನನ್ಗೆ ಅಲ್ಲ ಅಷ್ಟು ಕೌಂಟ್ ಆಯ್ತು, ಕರೆಕ್ಟಾಗಿ ಆಯ್ತು.
ನಾನೇನ್ ಮಾಡಿದೆ ಗೊತ್ತಾ?
ಇವರು ಜಾಸ್ತಿ ಮಾಡಿದ್ದಾರೆ.
ನಾನು ಜಾಸ್ತಿ ಶಾಪಿಂಗ್ ಮಾಡಿದೆ.
ಸೊಪ್ಪು ಸದೆ ಎಲ್ಲ ತಗೊಂಬಂದಿದ್ದಾರೆ.
ಸೊಪ್ಪು ಪಾಪ ಅಲ್ಲೆಲ್ಲೂ ಸಿಗಲ್ವೇನೋ.
ನಾನು ನಿನ್ನೆಯಿಂದ ನಿಜವಾಗ್ಲೂ ಸೊಪ್ಪು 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 ಅಂತ ಕೇಳ್ದೆ.
ಸೊಪ್ಪು, ಸೊಪ್ಪು ಅಂತ.
ವಿನಯ್ ಕೇಳ್ದೆ, ವಿನಯ್.
ಈಗ ನೈಟೇ ಮಾಡ್ಬಿಡ್ತಾಳೆ ಮೊಸಪ್ಪನ.
ನಂಗ್ ಮೊಸಪ್ಪು ತುಂಬಾ ಇಷ್ಟ.
ತುಂಬಾ ಇಷ್ಟ, ನಮಗೂ ಅಷ್ಟೇ ತುಂಬಾ ಇಷ್ಟ.
ಮತ್ತೆ ಪಾಲಕ್ ಚಪಾತಿ, ಪಾಲಕ್ ಪಲ್ಯ ಏನಾದ್ರು
ಅಲ್ಲ, ನನ್ನ ಹೆಂಡತಿ ಚೆನ್ನಾಗಿ ಮಾಡಲ್ಲ, ಅದಕ್ಕೋಸ್ಕರ ಮಾಡ್ತಾರೆ.
ಅವ್ನ ಅಡಿಗೆ ಬರಲ್ಲ, ನಾನು ಏನಾದ್ರು ಮಾಡ್ಲಿ ಅವ್ನು ನನ್ಗೆ ಅಡಿಗೆ ಬರಲ್ಲ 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 ಅಂತಾನೆ ಇರ್ತಾನೆ. ಆಯ್ತು, ಅದು ಎಷ್ಟು ವರ್ಷ
ಅಡಿಗಲ್ಲ, ಅಡಿಗೆ.
ಅಡಿಗೆ ಬರಲ್ಲ ಬರಲ್ಲ
ಆಮೇಲೆ ಅಡಿಗೆ ಅಡಿಗೆ.
ಅವಳು ಮಂಗಳೂರು ಉಡುಪಿ ಕಡೆ ಹೋಗಿ ಹೋಗಿ ಎಡಗ ಎಡಗ
ಅಡಿಗೆ ಅಡಿಗೆ ಅಂದ್ರೆ ಅವ್ರು ಏನ್ ಅಡಿಗೆ ಏನ್ ಅಡಿಗೆ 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 ಅಂದ್ರೆ
ನಂಗ್ ಅಡಿಗೆ ಮಾಡಕ್ ಬರಲ್ಲ. ಅಡಿಗೆ ಮಾಡಕ್ ಬರಲ್ಲ ಅಂತ ಹೇಳ್ತಾನೆ ಇರ್ತಾನೆ.
ಅವ್ನು ಮೋಸ್ಟ್ಲಿ ಅವನು ನಾನು ದೊಡ್ಡೋಳಾಗ ನಂಗೆ ಸೊಸೆ ಬರ್ಬೋದು, ಅಲ್ಲಿವರೆಗೆ ಹೇಳ್ತಾನೆ ಇರ್ತಾನೆ <laughs> ಅಡುಗೆ ಬರಲ್ಲ ಅಂತ.
ಸೊಸೆನೇ
ಡೈಲಿ ತಿನ್ನೋದು ಹೆಂಗ್ ತಿಂತಾನೆ, ಯಾವ ರೇಂಜಿಗೆ ತಿಂತಾನೆ ಅಂದ್ರೆ ಆಹಾ ಅಮೃತ ಅನ್ಬಿಟ್ಟು ತಿಂತಾನೆ. ಆದ್ರೂ ವಿಡಿಯೋದಲ್ಲಿ ಹೇಳೋದು ಅಡುಗೆ ಮಾಡಕ್ ಬರಲ್ಲ ಅಂತ.
ಅಲ್ಲ, ಚೆನ್ನಾಗಿಲ್ಲ ಅನ್ಬಿಟ್ಟು ಹಂಗಂತ ಏನು ಹೊಟ್ಟೆ ಹಸ್ಕೊಂಡಿರಕ್ಕಾಗತ್ತಾ? ತಿಂದು ತಿಂತೀವಿ.
ಅದಕ್ಕೆ ಏನೋ ತಿನ್ಬಿಡ್ತೀಯಾ?
ಏನೋ ತಿಂತೀವಿ ನಾವು.
ಯಪ್ಪ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಈ ಥರ ಇತ್ತು. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವಿಡಿಯೋಗಳನ್ನ ಕಂಟೆಂಟ್ ಜೊತೆ ಕೊಡ್ತಿರ್ತೀವಿ. Thank you so much.